Hey, what's up? ನಾನು Vishal Krishna, founder of the UpStreamLife.com podcast series. ನಮ್ಮ ಪಾಡ್ಕಾಸ್ಟ್ ಸೀರೀಸಲ್ಲಿ ಏನು ಮಾತಾಡ್ತೀವಿ? ಬೆಂಗಳೂರು ಬಗ್ಗೆ ಮಾತಾಡ್ತೀವಿ, ಕರ್ನಾಟಕ ಬಗ್ಗೆ ಮಾತಾಡ್ತೀವಿ, ಇಂಡಿಯಾ ಬಗ್ಗೆ ಮಾತಾಡ್ತೀವಿ, ಆಮೇಲೆ ಇಂಡಿಯಾದಲ್ಲಿ ಡೆವಲಪ್ಮೆಂಟ್ ಅಂತ ಏನು ನಡೀತಾ ಐತೆ ಅಂತ ನೋಡ್ತೀವಿ, ರೈತರ ಬಗ್ಗೆ ಮಾತಾಡ್ತೀವಿ, ಇಂಡಸ್ಟ್ರಿ ಬಗ್ಗೆ ಮಾತಾಡ್ತೀವಿ. ಇವತ್ತಂಥ ವಿಷಯ ಏನಂದರೆ, ರೈತರಿಗೆ ಭೂಮಿ ಇಲ್ಲದೆ ಅವರು ಸಿಟಿಗಳಿಗೆ ಬಂದು ಸಾಲ ತೊಗೊಂಡು ಬದುಕ್ತಾ ಇದ್ದಾರೆ. ಇದು ಬಂದು ಒಂದು 30 ವರ್ಷದಿಂದ ನಡೀತಾ ಇದೆ. ಏನು ನಡೀತಾ ಇದೆ ಅಂದರೆ, ಆ ಕಾಸು ಮುಗಿದ ಮೇಲೆ ಅವ್ರಿಗೊಂದು ಜೀವನ ಇಲ್ಲ. ಅದ್ರ ಬಗ್ಗೆ ನಾನು ಮಾತಾಡ್ತಾ ಇರ್ತೀನಿ ಇವತ್ತು. ಆಮೇಲೆ ಮಾತಾಡೋರು ನಮ್ಮ ಗೆಸ್ಟ್ ಬಂದು ಭಾವದೀಪ್ ರೆಡ್ಡಿ ಅಂತ, Access Developers founder. And Bobby, thank you for coming on the show.
Thank you, Vishal. It's a great joy to be back and looking forward to a meaningful conversation with you. And ನಮ್ಮ ಕರ್ನಾಟಕ, ನಮ್ಮ ದೇಶ, ನಮ್ಮ ನಾಡು, ಅದ್ರ ಬಗ್ಗೆ ನಾವು ಮಾತಾಡಿ, ಅದು ಸ್ಪೆಷಲಿ ನಮ್ಮ ರೈತರ ಬಗ್ಗೆ ನಾವೇನಾದರೂ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾನು ಇದು ಬಂದು ನಿಮ್ಮನ್ನು ಇದು ಮಾಡಿ ಭೇಟಿಯಾಗಿ, let's discuss and see what we can do best for
Bobby, ಮೊದಲನೇ ಪ್ರಶ್ನೆ ಏನಂದರೆ, ನಾವಿಬ್ಬರು ರೈತರೇ
ಹಾಂ, ಎಲ್ಲ ನಮ್ಮ ಪೂರ್ವಿಕರೆಲ್ಲ ರೈತರು, ಎಲ್ಲ ನಮ್ಮ family is all from farmer background ಇರೋದು ನಮ್ಮದೆಲ್ಲ.
ಅಲ್ವಾ?
ಹೌದು
ನಾವು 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 ಸೇರ್ಕೊಂಡು, ನಾವೆಲ್ಲ ಸೇರ್ಕೊಂಡು ಬೆಂಗಳೂರು ಬರೋಕ್ಕೆ ಮುಂಚೆ ಆಸ್ತಿಗಳೆಲ್ಲ ಮಾರಿಬಿಟ್ಟು ಬಂದಿರೋದು, ಬಂದು ಬಿಸ್ನೆಸ್ ಮಾಡ್ಕೊಂಡು ಬೆಳೆದಿರೋದು ಇಲ್ಲಿ.
ಹೌದು ಹೌದೌದು.
ಅದೇ ತುಂಬ ಜನ ಹಂಗೆ ಬೆಳೀಲಿಲ್ಲ. ರೈತರು ನಮ್ಮ ಬೆಂಗಳೂರಲ್ಲಿ ನೋಡಿದ್ರೆ ಏನು ಸ್ವಿಗ್ಗಿ, ಓಲಾ ಅಂತ ಕೆಲಸಗಳು ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ತಪ್ಪಲ್ಲ, ಆದರೆ ಅವ್ರ ಭೂಮಿಗಳೆಲ್ಲ ಇಲ್ಲದೆ ಒಂದು ಫ್ಯೂಚರ್ ಇಲ್ಲದೆ ಆಗಿದೆ. ಅದರಿಂದ ನೀವೇನು ಮಾತಾಡ್ಬೇಕಂತ ಅಂದ್ಕೊಂಡಿದ್ರಿ ಇವತ್ತು?
ಈಗ ವಿಶಾಲ್, ಈಗ ತುಂಬ ನೀವು ಕೇಳ್ತೀರ ಭೂಮಿ ಕಳ್ಕೊಂಡಿದ್ದಾರೆ ಅಂತ. ಕಳ್ಕೊಂಡಿಲ್ಲ ಅವರು, ಪಾಪ ಕಾರಣಾಂತರದಿಂದ ಅವ್ರು ಮಾರಿಕೊಂಡು ಇಲ್ಲ ಅಕ್ವಿಸಿಷನ್ ಆಗೋ ಏನೋ ಕಾರಣದಿಂದ ಗೊತ್ತಿಲ್ಲದೆ ಅವರು ಅದ್ರ ಮೌಲ್ಯ, ಅದ್ರ ಬೆಲೆ ಗೊತ್ತಿಲ್ಲದೆ ಅವರು ಹಿಂಗೆ ಎಷ್ಟಕ್ಕೋ 3 ಕಾಸು 4 ಕಾಸು ಕೊಟ್ಬಿಟ್ಟು ಆವಾಗಿನ ಆಸೆಗೆ ಬಂದು ಇಲ್ಲ ಬೆಟರ್ ಲೈಫ್ ಅಂತೇನೋ ಬರ್ತಾರೆ, ಲಾಟ್ ಆಫ್ ನ್ಯಾರೇಟಿವ್ ಬಂದು ಆ ಥರ ಬಿಲ್ಡಪ್ ಆಗಿ ಇದು ಮಾಡಿ ಕಳ್ಕೊಂಡು ಅವರು ಬಂದು ಕೆಲವು ದಿವಸ ಇರುತ್ತೆ ಆ ದುಡ್ಡು. ಆಮೇಲೆ ಅವ್ರ ಮಕ್ಕಳಿಗೆಲ್ಲ ಒಂದಷ್ಟು ಕೊಡ್ತಾರೆ, ಅವ್ರ ಮೇಲೆ ಓದಿಸ್ತಾರೆ, ಏನೋ ಮಾಡ್ತಾರೆ, ಮದುವೆಗಳು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆಮೇಲೆ ಏನಿರಲ್ಲ ಅವ್ರಿಗೆ, ಅವ್ರಿಗೆ ಬೇರೆ ವೃತ್ತಿನೇ ಗೊತ್ತಿಲ್ಲ.
ಹೌದು
ರೈತರಿಗೆ ಅವ್ರು ಬಿಟ್ಟು ಬೇರೆ ವೃತ್ತಿನೇ ಗೊತ್ತಿಲ್ಲ. ಬಟ್ ಅವ್ರಿಗೆ ಸಸ್ಟೈನ್ ಲಿವಿಂಗ್ ಅನ್ನೋದು ಒಂದು ಸಸ್ಟೆನೆನ್ಸ್ ಅನ್ನೋದು ಅವ್ರಿಗೆ ಆ ಒಂದು ಇದರಿಂದ ಇಲ್ಲದೆ ಅದಕ್ಕೆ ಸಪೋರ್ಟ್ ಸಿಸ್ಟಮ್ಮು ಇಲ್ಲ.
ಹೌದು, ಆಲೋಚನೆ ಇಲ್ಲ ಅವ್ರಿಗೆ ಎಲ್ಲ.
ಯಾವ ಥರ ಇದು ಗೌರ್ಮೆಂಟಲ್, ನಾನ್ ಗೌರ್ಮೆಂಟಲ್ ಎಲ್ಲೂ ಆ ಥರ ಸಪೋರ್ಟ್ ಸಿಸ್ಟಮ್ ಅವ್ರಿಗಿಲ್ಲ. ಅದಕ್ಕೆ ಇದೊಂದು ದುರಸ್ಥಿತಿ ಅಂತ ಹೇಳ್ತೀವಲ್ಲ, ಆ ಥರ.
ಕರೆಕ್ಟ್. ಈಗ ನಮ್ಮ ಮೀಡಿಯಾ ಫೀಲ್ಡಲ್ಲಿ ಇದೆಲ್ಲ ಸೆನ್ಸೇಷನಲ್ ಸ್ಟೋರೀಸ್. ರೈತರಿಗೆ ಲ್ಯಾಂಡ್ ಇಲ್ಲ, ಭೂಮಿ ಇಲ್ಲ, ಆಸ್ತಿ ಇಲ್ಲ, ಕಷ್ಟದಲ್ಲಿದ್ದಾರೆ, ಸಾಲದಲ್ಲಿದ್ದಾರೆ.
ಹಂಗೆ ನಾವು ಬರೆದಾಗ, ಇಲ್ಲಾಂದರೆ ಟಿವಿಯಲ್ಲಿ ಮಾತಾಡಿದಾಗ ಎಲ್ಲರೂ ನೋಡ್ತಾರೆ, ಒಂದು ಎರಡು ದಿನ ನೋಡ್ತೀವಿ, ಮರ್ತೋಗ್ತೀವಿ.
ಹೌದು.
ವಿಷಯಕ್ಕೆ ಬರೋಣ.
ಓಕೆ.
ಈಗ ಆಕ್ಸೆಸ್ ಡೆವಲಪರ್ಸ್ ನಿಮ್ಮ ಕಂಪನಿ, ನೀವು ಬಂದು ಈಗ ರೈತರಿಗೆ ಸಹಾಯ ಮಾಡಬೇಕಂತ ಏನೋ ಒಂದು ಶುರು ಮಾಡ್ಕೊಂಡಿದ್ದೀರಾ.
ಹ್ಞೂ.
ಅದು ಮಾಡಿದ್ರೇ ಅಭಿವೃದ್ಧಿ ಆಗೋದು ನಮ್ಮ ಕರ್ನಾಟಕದಲ್ಲಿ.
ಹೌದು.
ಏನದು?
ಈಗ ವಿಶಾಲ್, ನಾನು ಈಗ ಸುಮಾರು 30 ವರ್ಷದಿಂದ ನಾನು ಈ ಬಿಸ್ನೆಸ್ಸಲ್ಲಿದ್ದೀನಿ, ಡೆವಲಪ್ಮೆಂಟ್ ಇದರಲ್ಲಿದ್ದೀನಿ, ಮಾಡಿದ್ದೀನಿ. ಕೆಲವೊಂದು ಸತಿ ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ಯಾಕ್ ಸ್ಟೆಪ್ಪು ತೊಗೊಂಡಿದ್ದೀನಿ.
ಹೌದೊಂದು 10 ವರ್ಷ ನೀವು ಬ್ಯಾಕ್ ಸ್ಟೆಪ್ ತೊಗೊಂಡು ಟೆಕ್ನಾಲಜಿಗೆ ಹೊರಟಿದ್ರಿ.
ಹೌದು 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 ಹೌದು, ಟೆಕ್ನಾಲಜಿಯಲ್ಲೂ ಮಾಡಿದ್ದೀನಿ.
ನೀವು ಟೆಕ್ನಾಲಜಿ ಇನ್ವೆಸ್ಟರ್ ಕೂಡ. ನಮ್ಮ ವ್ಯೂವರ್ಸ್ಗೆ ಹೇಳ್ತೀನಿ, ಅವರು ನೀವು ಫೋರ್ಮೋಸ್ಟ್ ಟೆಕ್ನಾಲಜಿ ಇನ್ವೆಸ್ಟರ್ ಕರ್ನಾಟಕದಲ್ಲಿ.
ಹಾಂ,
ಹೌದು.
ಹೌದು, ಹಾಂ, ಸಾಕಷ್ಟು ಅದರಲ್ಲೂ ಮಾಡಿದ್ದೀನಿ, ಅದರಲ್ಲೂ ನಾನು ಕಲ್ತಿದ್ದೀನಿ, ಇದು ಮಾಡಿದ್ದೀನಿ.
ಹ್ಞೂ
ಅದರಲ್ಲೂ ಅಲ್ಲೂ ನೋಡಿದ್ದೀನಿ ತುಂಬ ನಮ್ಮ ರೈತರ ಮಕ್ಕಳು ತುಂಬ ಜನ ಅಲ್ಲಿ ಬಂದು ಕೆಲಸ ಮಾಡೋದು, ಅಭಿವೃದ್ಧಿನೂ ಆಗಿದೆ, ಕೆಲವು ಸುಮಾರು ಜನದ ಅಭಿವೃದ್ಧಿನೂ ಆಗಿದೆ. ಬಟ್ ಏನು ಅಂದರೆ ಈ ರೈತರು ಪರಿಸ್ಥಿತಿ ಏನು, ಈಗ ನೀವು ಹೇಳ್ದಂಗೆ ಸುಮಾರು ಪೇಪರಲ್ಲಿ ಬರುತ್ತೆ ಈ ಅಕ್ವಿಸಿಷನು, ಪ್ರೊಟೆಸ್ಟು ಇದೆಲ್ಲ.
ಹ್ಞೂ
ಯಾಕೆ ಪ್ರೊಟೆಸ್ಟ್ ಮಾಡ್ತಾರೆ? ಅವ್ರಿಗೆ ಒಂದು ಕಂಟಿನ್ಯೂಟಿ ಇಲ್ಲ, ಅವ್ರಿಗೆ ಬೇರೆ ದಾರಿ ಗೊತ್ತಿಲ್ಲ ಅವ್ರಿಗೆ. ಸೊ ಅವ್ರಿಗೇನು some people will feed them that ಈ ಥರ ಮಾಡಬೇಡಿ, ಪ್ರೊಟೆಸ್ಟ್ ಮಾಡಿ, ಅದನ್ನು ನಿಲ್ಲಿಸಿ ಅಂತ. ನೀವು ಪ್ರೊಟೆಸ್ಟ್ ಮಾಡಬೇಕು ಅಂತ ಕಾರಣ ಇರಬೇಕು. And what is your plan? ಸುಮಾರು ಬೆಂಗಳೂರು ಸುತ್ತಮುತ್ತಲು ರೈತರಿಗೂ ಪಾಪ ಅವಕಾಶ ಇಲ್ಲ ಅಗ್ರಿಕಲ್ಚರ್ ಮಾಡೋದಕ್ಕೆ, ನೀರಿನ ವ್ಯವಸ್ಥೆ ಇಲ್ಲ.
ಹ್ಞೂ ಬೆಂಗಳೂರು ಕಡೆ ನೀರೇ ಇಲ್ಲ.
ಹಾಂ, ಸೊ ಇದರಿಂದ ಅವ್ರು ರೈತರು ಮಾಡೋಕ್ಕಾಗಲ್ಲ.
ಹೌದು.
ಸೊ ಭೂಮಿ ಹಂಗೆ ಬಿದ್ದಿರುತ್ತೆ, ಅವಾಗ ಈ ಥರ ಬರುತ್ತೆ. ಸೊ ಅವ್ರಿಗೊಂದು ಸಸ್ಟೈನ್ಡ್ ಇದು ಒಂದು ಪ್ಲ್ಯಾನು, ಒಂದು ಪ್ರೋಗ್ರಾಮ್ ಮಾಡಿದ್ರೆ ಒಂದು ಇದಾಗುತ್ತೆ ಅಂದ್ಬಿಟ್ಟು ಈ ಒಂದು ಐಡಿಯಾಯಿಂದ ನಾನೀಗ ಶುರು ಮಾಡಿದ್ದೀನಿ. ಸಾಕಷ್ಟು ಐಡಿಯಾಗಳು ಕೊಲೆಕ್ಟ್ ಮಾಡಿದ್ದೀನಿ, ಒಂದು ಪ್ರೋಗ್ರಾಮ್, ಒಂದು ಪ್ಲ್ಯಾನ್ ಥರ ಮಾಡಿದ್ದೀನಿ. ನೋಡೋಣ ಮುಂದಕ್ಕೆ ಇದನ್ನು ಹೆಂಗೆ ಇದನ್ನು.
ಇದು ನೀವೇನು ಅನ್ಕೊಂಡಿದ್ದೀರ ಅಂದರೆ, ಎಲ್ಲ ಈಗ ರೈತರ ಭೂಮಿ ತೊಗೊಳೋಕ್ಕಿಂತ ಅವ್ರನ್ನ ಪಾರ್ಟ್ನರ್ಸ್ ಮಾಡೋಣ ಅಂತ ನಿಮ್ಮ ಆಲೋಚನೆ ಅಲ್ವಾ?
ಹೌದು, ಆ್ಯಂಡ್ ವೇರಿಯಸ್ ಡಿಗ್ರೀಸ್.
ಅದ್ರ ಬಗ್ಗೆ ಮಾತಾಡಿ.
ಈಗ ಕೆಲವೊಬ್ರಿಗೆ ನಾನು ಹೇಳಿದ ನಿಮಗೆ ಇದು ಮಾಡ್ದಂಗೆ ರೈತರು ಸುಮ್ಮ ಒಂದು ಎಕ್ಸ್ಟೆಂಟ್ ಲ್ಯಾಂಡ್, ಫಾರ್ ಎಕ್ಸಾಂಪಲ್ 2 ಎಕರೆ ಜಮೀನು ಇರುತ್ತೆ, ಸ್ಮಾಲ್ ಫಾರ್ಮರ್ 2 ಎಕರೆ, 2ರಿಂದ 5 ಎಕರೆ ಇರುತ್ತೆ ಅಂತ ಇಟ್ಕೊಳ್ಳಿ. ಏನೋ ಕಷ್ಟಕ್ಕೆ ಏನೋ ಮಾರ್ಕೊಳ್ಳೋದೇನು ರೈತರ ಕಷ್ಟಕ್ಕೆ, ಕಷ್ಟ ಅಂದರೆ ಏನು, ಮಕ್ಕಳು ಓದೋದಕ್ಕೆ, ಇಲ್ಲ ಮದುವೆ ಮಾಡೋದಕ್ಕೆ, ಏನು ಮನೆ ಕಟ್ಟೋದಕ್ಕೆ, ಏನೋ ಒಂದು ಇದರಿಂದ ಅವರು ಮಾರ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ.
ಮದುವೆ ಮಾಡೋಕ್ಕೆ ಏನಾದರೆ. ಹೌದು ಹೌದು ಹೌದು.
ಈ ಮಾರ್ಕೊಂಡ್ಮೇಲೆ ಅವ್ರು ಏನು ಗತಿ ಏನು? ಅವನಿಗೆ 1 ಎಕರೆ ಮಾರ್ಬೇಕು, but is forced to sell the entire land.
ಅದ್ರ ಬಗ್ಗೆ ಹೇಳಿ, ಏನಕ್ಕೆ ಫೋರ್ಸ್ ಮಾಡ್ತಾರೆ 2 ಎಕರೆ ಸೇಲ್? ನೀವು ಹೇಳ್ತಾ ಇರೋದೇನೋ 1 ಎಕರೆ ಸೇಲ್ ಮಾಡಬೇಕಾದ್ರೆ 2 ಎಕರೆ ಮಾಡಿಬಿಡ್ತಾರಂತೆ, ಏನಕ್ಕೆ ಹಂಗಾಗತ್ತೆ?
ಮಾರೋಕ್ಕಾಗಲ್ಲ ಅಲ್ಲ ಈಗ. ಅಲ್ಲ, ಅವ್ರಿಗೂ it's contiguous land ಬೇಕಲ್ವಾ? ಈಗ ಯಾರಾದರೂ ಬಂದು ಕೊಂಡ್ಕೊಳ್ಳೋರ್ಗೂ ಹೇಳ್ತಾರೆ, ನನಗೇನಪ್ಪ ನೀನು ಸೆಂಟ್ರಲ್ ಎಲ್ಲೋ ಒಂದು ಪೀಸ್ ನೀನು ಕೊಟ್ಟರೆ ನನಗೇನು ಉಪಯೋಗ ಇಲ್ಲ.
ಡೆವಲಪರ್ಸ್
For any development purpose road approach ಬೇಕು, ಕಾರಣಾಂತರ ಇರುತ್ತೆ ಡೆವಲಪ್ಮೆಂಟ್ಗೆ.
because road approach ಬೇಕು, ಅದೆಲ್ಲ.
ಅವ್ನಿಗೆ ಒಂದು ಫ್ಯಾಕ್ಟ್ರಿ ಮಾಡಬೇಕು, ಇಲ್ಲ ಒಂದು IT park ಮಾಡಬೇಕು, ಇಲ್ಲ ಮನೆ ಕಟ್ಟಡಗಳನ್ನು ಮಾಡಬೇಕು, ಒಂದು ಲೇಔಟ್ ಮಾಡಬೇಕು, ಸುಮಾರು ಇದಿದೆ ಅಲ್ಲ.
ಹ್ಞೂ, ಅರ್ಥ ಆಯ್ತು. ಹ್ಞೂ, ಹೌದು.
There is a wide variety of development activities that can happen.
ಹ್ಞೂ ಹ್ಞೂ,
But ಅವ್ರಿಗೆ so they will force you to sell.
ಹೌದು
They and with the intermediaries, ಯಾರು ಬ್ರೋಕರ್ ಇದ್ದಾರೋ ಅವರೆಲ್ಲ ಕನ್ವಿನ್ಸ್ ಮಾಡಿ ಅವ್ರಿಗೆ ಏನೋ ಮಾರಿಸ್ಬಿಡ್ತಾರೆ.
ಹೌದು.
ಅವ್ರಿಗೆ ಮಾರ್ಬಿಡ್ತಾರೆ.
ಮಾರ್ಕೆಟ್ ಪ್ರೈಸು ಬರಲ್ವೇನೋ.
ಸೊ ಅವ್ನು ಒಂದು ಎಕರೆ ದುಡ್ಡು ಅವನಿಗೆ ಅವಶ್ಯಕತೆ ಇದೆ, ಅದನ್ನು ಅವನು ಮಾರ್ದ, ಅದನ್ನ ಉಪಯೋಗ ಮಾಡ್ದ. ಮಿಕ್ಕಿದ್ದು ಫ್ರೀ ಮನಿ ಏನು ಬರುತ್ತೆ ಅವ್ನಿಗೆ ಗೊತ್ತಿಲ್ಲ ಏನು ಮಾಡೋದಂತ, ಅದು ದುರುಪಯೋಗ ಆಗುತ್ತೆ. ಅವ್ರ ಮಕ್ಕಳೇ ಆಗಿರ್ಬೋದು, ಏನೋ ಅವ್ರಿಗೆ ಹಂಚೋದು, ಹಂಚಿಕೆ ಆಗೋದು, ಅವ್ರು ಅದನ್ನೇ ಹೋಗೋದು, ಕಾರ್ ತೊಗೊಳ್ಳೋದು, ಇದು ಮಾಡೋದು, ಫ್ಯಾನ್ಸಿ ಶಾಪಿಂಗ್ ಮಾಡೋದು, ಹಿಂಗೆ ಸುಮಾರು ಕಳ್ಕೊಂಡು.
ಹೌದು ಹೌದು ಹೌದು. ಹೌದು, ನೋಡಿದ್ದೀನಿ ನಾನು. ಹೌದು, ಈಗ ಯಲಹಂಕ ಕಡೆ ಎಲ್ಲ, ಯಲಹಂಕ ಏರ್ಪೋರ್ಟ್ ಕಡೆ ಎಲ್ಲ ಹೋದರೆ ಅದೇ ಅಲ್ಲ ಕತೆ ಈಗ.
ಹಾಂ, ಈಗ ಅದೇನಾಗುತ್ತೆ, that will last you for like ಒಂದು ವರ್ಷ, 1.5 ವರ್ಷ, 2 ವರ್ಷ ನಿನಗೆ ಆ ದುಡ್ಡು ಆ ಇದು ಇರುತ್ತೆ.
ಮ್ಯಾಕ್ಸಿಮಮ್. ಹೌದು
ಅದಾದಮೇಲೆ ಏನು? So they become again
ಹೌದು. Back to poverty ಅಂದರೆ ಹೌದು, ಗಲಾಟೆಗಳು ಶುರು ಆಗುತ್ತೆ.
bitterness, embittered people.
ಹೌದು
ಹಾಂ, ಅವ್ರ ಮನೇಲಿ ಗಲಾಟೆ, ಇವ್ರಿಗೇನು ಗೊತ್ತಿಲ್ಲ. So how do you prevent this? ಅವನ ಅವಶ್ಯಕತೆ ಏನಿದೆ, addressing only his need.
ಹೌದು. ಈ ಬಡತನ ಬಂದು ನೀವು ನಿಲ್ಲಿಸ್ತೀರಲ್ಲ, ಅದೇ ನನಗೆ ಇಷ್ಟ ಆಯಿತು. ಈಗ ಈ ಆಕ್ಸೆಸ್ ಡೆವಲಪರ್ಸ್ ಮೂಲಕ ನೀವು ಪಾರ್ಟ್ನರ್ ಅಂದರೆ ನಿಮ್ಗೆ ನೆನಪಿದೆಯೋ ಗೊತ್ತಿಲ್ಲ, 35 ವರ್ಷ ಹಿಂದೆ ಈ ಹೈವೇಗಳೆಲ್ಲ ಕಟ್ಕೊಂಡು ಬಂದ್ರಲ್ಲ ಡೆಲ್ಲಿನಿಂದ ಕನ್ಯಾಕುಮಾರಿವರೆಗೂ, ಲ್ಯಾಂಡ್, ಹೌದು, ಲ್ಯಾಂಡ್ ಆಕ್ವಿಸಿಷನ್ ನಡೆದಾಗ ಒಂದು ಸಜೆಷನ್ ಇತ್ತು, ರೈತರನ್ನ ಬಂದು ಪಾರ್ಟ್ನರ್ಸ್ ಮಾಡೋಣ, ಟೋಲ್ ಕಾಸನ್ನು ಹಂಚೋಣ ಅಂತ.
ಹೌದು ಹೌದು ಹೌದು, ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ಲು.
ಅದು ನಡೀಲಿಲ್ಲ. ಈಗ ಗೊತ್ತಾಗತ್ತೆ ರೈತರಿಗೆ ಕಾಸು ಇಮಿಡಿಯೇಟ್ ತಕ್ಷಣ ಬಂದಿದ್ದರೆ ಅವ್ರು ಖರ್ಚು ಮಾಡಿಬಿಟ್ಟಿದ್ದಾರೆ.
ಹ್ಞೂ, ಹೌದು
5 ವರ್ಷ ಮ್ಯಾಕ್ಸ್, ನೀವು ಹೇಳ್ದಂಗೆ 3 ವರ್ಷ ಇಲ್ಲ 5 ವರ್ಷದಲ್ಲಿ ಖಾಲಿ ಆಗುತ್ತೆ.
ಹೌದು
ಅದಾದಮೇಲೆ ಬಡತನ ತಿರ್ಗಾ ವಾಪಸ್ ಬರುತ್ತೆ, ಸಿಟಿಗೆ ಬಂದು ಸಾಲ ಮಾಡ್ಕೊಂಡು ಬದುಕ್ತಾರೆ.
ಹೌದು ಹೌದು.
ಈಗ ಈ ಜಾಯಿಂಟ್ ಮಾಡಲ್ ಹೇಳ್ತಾ ಇದ್ದೀರಲ್ಲ, ಸ್ವಲ್ಪ ಡೀಟೇಲ್ಡಾಗಿ ಹೇಳ್ಬೇಕು.
ಹ್ಞೂ, okay.
ಸ್ವಲ್ಪ ವಿಚಾರಣೆಗೆ ಏನಂದರೆ ಎಲ್ಲರಿಗೂ ಗೊತ್ತಾಗಬೇಕು. ಈಗ ನೀವು ಲ್ಯಾಂಡ್ ತೊಗೊಳ್ತಾ ಇದ್ದೀರಾ, ಈಗ ರೈತರು ನಿಮ್ಮ ಪಾರ್ಟ್ನರ್ಸ್ ಆಗ್ತಾರೆ, ನಿಮ್ಮ ಪಾರ್ಟ್ನರ್ಸ್ ಅಂದರೆ ಎಂಥ ಪಾರ್ಟ್ನರ್ಸ್, ಏನು ಸಿಗತ್ತೆ ಅವ್ರಿಗೆ?
So first we'll address their needs.
ಹ್ಞೂ
Why is he giving up the land? ಅವ್ನ ನೀಡ್ ಏನಿದೆ, ಅವನ ಅವಶ್ಯಕತೆ ಏನಿದೆ, ಅದನ್ನು he will encash.
ಹ್ಞೂ ಹ್ಞೂ
Let ನಾನು ಒಂದು 5 ಎಕರೆ ಅಂತ ತಗೊಳ್ಳಿ ಒಂದು ಎಕ್ಸಾಂಪಲ್. ಅವ್ರಿಗೆ 2 ಎಕರೆದು ದುಡ್ಡು ಅವಶ್ಯಕತೆ ಇದೆ. We will address it, sit down with them and really understand it so that they don't get carried away or with this things.
ಹ್ಞೂ
ಹೆಂಗೆ ನೋಡಪ್ಪ, 2 ಎಕರೆ ದುಡ್ಡು ನಿನಗೆ ಬೇಕು, 2 ಎಕರೆ ದುಡ್ಡು ನಾವು ಕೊಡ್ತೀವಿ.
ಹ್ಞೂ ಹ್ಞೂ Okay.
Okay, in retain the other 3 acres.
ಹ್ಞೂ ಹ್ಞೂ
ನಿನಗೆ ಅವಶ್ಯಕತೆ ಇಲ್ಲ ಇಲ್ಲ ಇಲ್ಲ, ನೀನು 5 ಎಕರೆನೂ ಕೊಟ್ಬಿಡ್ಬೇಕಾ? ಇನ್ನು 3 ಎಕರೆ ನೀನು ಕೊಟ್ಟರೆ ನೀನು ತಿರ್ಗಾ ಬೇರೆ ಜಮೀನು ತೊಗೊಂಡು ನೀನು ಅಲ್ಲಿ ತಿರ್ಗಾ ನೀನು ರೈತನಾಗಿ ಹೋಗಿ ನೀನು ಸ್ವಲ್ಪ ದೂರದಲ್ಲಿ ಹೋಗಿ ಬೇರೆ ನೀರು ವಸತಿ ಇರೋದು ಎಲ್ಲ ಚೆನ್ನಾಗಿ ಫಾರ್ ಟು ಗ್ರೋ ಕ್ರಾಪ್ಸ್ ಚೆನ್ನಾಗಿರೋದು ಅದನ್ನು ತಗೋ, immediate back to back, back to back ನೀನು ಮಾಡ್ಕೊ.
ಹ್ಞೂ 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 ಅರ್ಥ ಆಯಿತು. ವ್ಯವಸ್ಥೆ ಮಾಡಿಕೊಡ್ತೀರೇನೋ. okay. ಹ್ಞೂ ಸೊ ನೀವು ವೇಸ್ಟ್ ಮಾಡೋಕ್ಕೆ ಬಿಡಲ್ಲ, ಇದರ ನಿಮ್ಮ partner ಆದರೆ ಆ land.
ಹೌದು, will try to prevent it.
ಹ್ಞೂ
See, our idea is to prevent it.
ಹ್ಞೂ
Okay, so this it can't be forced to people, but we will educate them, enlighten them, and then ask them to make the decision.
ಹ್ಞೂ
ಈ ಒಂದು ಇದು ಮಾಡಿ ಅವನ ಅವಶ್ಯಕತೆ ಎಷ್ಟಿದೆಯೋ, ಸೊ ಆ ರಿಮೈನಿಂಗ್ ಲ್ಯಾಂಡ್ ಏನಿದೆಯೋ, ವಿ ಮಲ್ಟಿಪಲ್ ಮಾಡಲ್ಸ್ ಅವ್ನಿಗೆ ಏನು ಬೇಕು, ಇದರ joint venture, JV, lease, long lease, 30 to 50 year lease, so that at least some tomorrow the next generation gets.
ಜೇವಿಗೆ ಕೊಡ್ಬೋದು ಅದು. ನಾನು okay. ಹ್ಞೂ ಹ್ಞೂ Bobby, ಸ್ವಲ್ಪ ಇದು ನಂಬರ್ಸಲ್ಲಿ ಹೇಳಿ, ಯಾಕಂದ್ರೆ ಜನರಿಗೆ ನಂಬರ್ಸ್ ಅರ್ಥ ಆಗುತ್ತೆ.
ಹಾಂ, ಓಕೆ,
ಈಗ JV ಅಂದ್ರಿ, ಲಾಂಗ್ ಲೀಸ್ ಅಂದ್ರಿ, ಇದಕ್ಕೆಲ್ಲ ಅರ್ಥ ಇರತ್ತೆ.
ಹಾಂ, ಹೌದು.
ಈಗ 2 ಎಕರೆ JV ಮಾಡಿದ್ರೆ ನನಗೇನು ನನಗೇನು ಪ್ರಯೋಜನ?
ಹಾಂ, 2 ಎಕರೆ ಮಾರ್ದ. ಇರಿ, 5 ಎಕರೆದು ಎಕ್ಸಾಂಪಲ್ ತೊಗೊಂಡು, 5 ಎಕರೆ ಅಲ್ಲ, 2 ಎಕರೆ ಮಾರ್ದ.
ಹಾಂ,
All his needs are met.
ಹ್ಞೂ, ಕರೆಕ್ಟ್.
Okay, ಎಲ್ಲ ಆಯಿತು, ಎಲ್ಲ ಮದುವೆ, ಮನೆ ಓದಿಸ್ಬೇಕು, ಅದೆಲ್ಲ ಆಯಿತು.
immediate ಎಕ್ಸ್ಪೆನ್ಸ್ಗಳಿಗೆಲ್ಲ ಸಿಕ್ತು. ಮದುವೆ ಮಾಡಬೇಕಾ, ಓದಿಸ್ಬೇಕಾ, ಎಲ್ಲ ಆಯ್ತು, ಅದೆಲ್ಲ ಆಯಿತು. ಹಾಂ, ಹ್ಞೂ
Then next, the 3 acres which is on a joint development, let us say that yield will come after like 3 to 5 years.
5 ವರ್ಷ ತಗೋಣ. So
3 to 5 years depends on the what the development.
Commercial ಇಲ್ಲಾಂದರೆ ರೆಸಿಡೆನ್ಷಿಯಲ್ ಎರಡೇ.
ಸುಮಾರಿದೆ, ಇಂಡಸ್ಟ್ರಿಯಲ್ಲು, ಕಮರ್ಷಿಯಲ್ಲು ಎಲ್ಲ ಇದೆ.
ಹ್ಞೂ,
That detail that we have to identify the potential of that land.
ಅರ್ಥ ಆಯಿತು.
ಏನು ಅದಕ್ಕೆ ಇದಾಗುತ್ತೆ, ಅದಕ್ಕೆ ಪ್ಲ್ಯಾನ್ ಮಾಡಬೇಕು. ಅದನ್ನು it's not just a broad base thing that we can.
ಹ್ಞೂ, ಈಗ ಉದಾಹರಣೆಗೆ 100 ರೂಪಾಯಿಗೆ.
And ಆ ಮೂರು, okay, I understand your question. ನಾನು ಕೇಳ್ತೀನಿ ಕೇಳಿ.
ಹ್ಞೂ
ಈಗ ನೀನು ಇವಾಗ ಲೆಟ್ಸ್ 100 ರೂಪಾಯಿಗೆ ನೀವು ಮಾರಿರ್ತೀರ, 2 ಎಕರೆ 100 ರೂಪಾಯಿಗೆ ಮಾರಿರ್ತೀರ.
ಹ್ಞೂ ಹ್ಞೂ ಹ್ಞೂ
Okay, and your needs are met. The potential of the remaining 3 acres could be ₹1,000
ಹ್ಞೂ ಹಾಂ, valuation ಅಷ್ಟಿರತ್ತೆ.
in 3 years, 3 to 5 years, ₹1,000 ಬರುವಂಥ ಒಂದು, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಆ 1,000 ರೂಪಾಯಿನ ಸ್ಟ್ರಕ್ಚರ್ಡ್ ವೇಯಲ್ಲಿ ನೀನು ತಗೋ.
ಹೌದು, ಓಕೆ. ಹ್ಞೂ ಹ್ಞೂ
Okay, you some you retain, rental ಬರೋಂಗೆ ಸ್ವಲ್ಪ ಇಟ್ಕೋ, ಇನ್ನು ಸ್ವಲ್ಪ encash at the right time,
ಹ್ಞೂ ಹ್ಞೂ
tax planning ಮಾಡಿ ಅಟ್ the ರೈಟ್ ಟೈಮ್.
ಹ್ಞೂ
ನಿಮ್ಮ ಫ್ಯಾಮ್ಲಿ ಅವ್ರ ಪರಿಸ್ಥಿತಿ ಏನು, ನಿಮ್ಮ ಮಕ್ಳ ಮನೆಗಳು ತೊಗೋಬೇಕಾ, ಆ ಟೈಮಿಗೆ ಏನು ತೊಗೋಬೇಕು, you want to gift it to somebody, ನೀನು you want to will it, all these ಅವಕಾಶ ಇರುತ್ತೆ ನಿನಗೆ to plan your entire this thing.
ಹ್ಞೂ ಹ್ಞೂ
So then you actually got the true potential of the thing.
that land. ಹ್ಞೂ
ಸುಮಾರು ವರ್ಷ ರೈತರು, ಈಗ ಸುಮಾರು ನಾವು ನೋಡಿರ್ತೀವಿ ನಮ್ಮ ಫ್ಯಾಮ್ಲಿಗಳಲ್ಲೂ, some land have been held for 50, 100 years, over generations.
ಹೌದು ಹೌದು, ಈಗಲೂ ಇದ್ದಾರೆ, ಈಗಲೂ ಇದ್ದಾರೆ, ಮಾರಿಲ್ಲ.
ಹಾಂ, ಹೌದು, because ಅವರು ಅದರಲ್ಲೇ ಅವರು
ಆದರೆ ಅಲ್ಲಿ ಅಲ್ಲೆಲ್ಲೂ ಬೆಳೀತಾ ಇಲ್ಲ, ಅಲ್ಲಿ ಹಂಗೆ ಬಿಟ್ಬಿಟ್ಟಿದ್ದಾರೆ.
ಈಗ ಬೆಳೀತಾ ಇಲ್ಲ.
ಹೌದು, ಹಂಗೆ ಬಿಟ್ಬಿಟ್ಟಿದ್ದಾರೆ.
ಹಾಂ, ಈಗ ಬೀಡಾಗಿರುತ್ತೆ, because ಕಾರಣಾಂತರದಿಂದ ಈ ನೀರಿಲ್ಲ, ಇದು ಪಾರ್ಟಿಷನ್ ಆಗಿರುತ್ತೆ, ಬಾವಿ ಬೋರ್ವೆಲ್ ಒಬ್ರಿಗೆ ಹೋಗಿರುತ್ತೆ, ಪಕ್ಕದಲ್ಲಿರೋರಿಗೆ ನೀರು ಬರಲ್ಲ.
ಹೌದು ಹೌದು ಹೌದು
ಇದು ಕಾರಣಾಂತರದಿಂದ ಇದೆಲ್ಲ ಆಗ್ತಾ ಇರೋದು.
ಹೌದು.
ಇದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. And you can't put a ban on them selling the land.
ಇದು ನಿಮ್ಮ ಪ್ರಕಾರ ಇದೆಲ್ಲ ಬೆಂಗಳೂರು ಪಕ್ಕ, ಬೆಂಗಳೂರಂತೂ ಬೆಳೀತಾ ಇದೆ. ಈಗ ಬೆಂಗಳೂರು ರೂರಲ್ ಏರಿಯಾಗಳೆಲ್ಲ ಅಲ್ಲ ನೀವು ಮಾಡೋದಿದೆಲ್ಲ?
ಎಲ್ಲ ಇದು ನಾನು ಹೇಳ್ತಾ ಇದ್ದೀನಲ್ಲ, this is around every city and town. This is phenomena.
ಈಗ ಬೇಕಾದ್ರೆ ಚಿಕ್ಕಮಂಗ್ಳೂರಲ್ಲಿ ಆಗ್ಬೋದು.
ಹೌದು, ಎಲ್ಲ ಕಡೆ, ಚಿಕ್ಕಮಂಗ್ಳೂರು, ಮ್ಯಾಂಗ್ಳೂರು, ನೀವು ಯಾರೇ ತಗೊಳ್ಳಿ, ಮೈಸೂರು, ಎಲ್ಲ ಕಡೆ ಇರುತ್ತೆ.
ಹ್ಞೂ
ಹುಬ್ಳಿ, ಧಾರವಾಡ, ನೀವೆಲ್ಲಾದರೂ ಹೋಗಿ, ಬೆಳಗಾವ್, ಎಲ್ಲ ಕಡೆ ಇದೇ ಸೇಮ್ ಪರಿಸ್ಥಿತಿ.
ಹ್ಞೂ
And this across the country.
ಎಂಥ ಲ್ಯಾಂಡ್ ಇದು? ಇದು ಇಂಗ್ಲೀಷಲ್ಲಿ ಹೇಳಿದ್ರೆ ಫರ್ಟೈಲ್ ಲ್ಯಾಂಡ್. ಈಗ ಬೆಳೆಯೋಕ್ಕಾಗತ್ತಾ ಅಲ್ಲಿ? ಇಲ್ಲಾಂದರೆ ರೈತರಿಗೆ ಇದಾಗ್ಬಿಟ್ಟಿದೆ, ಅಲ್ಲಿ ನೀರಿಲ್ಲದೆ ಹಂಗೆ ಬಿಟ್ಬಿಟ್ಟಿದಾರಾ?
Vishal, see, ಬೆಳೆಯೋ ಲ್ಯಾಂಡು ಇದು ಅನ್ನೋದು ಬರಲ್ಲ. It all depends. See, that's what we have to, and ಇದು ಕಾರಣ ಸ್ವಲ್ಪ government also should do a census of what is the dry land, what is the wet land.
ಹ್ಞೂ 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 ಈಗ ನಮ್ಮ media friends ನಾವೆಲ್ಲ ಕೇಳೋದು ಒಂದೇ, ಈಗ ರೈತರೆಲ್ಲ ಮಾರಿಬಿಟ್ರೆ ಭೂಮಿ, ಈಗ ಬೆಂಗಳೂರು ಅಂತೂ ತಿಂತಾನೆ ಇದ್ದಾರೆ ಎಲ್ಲರೂ, ಆಚೆನೆ ತಿನ್ನೋದು, ತಿನ್ನೋಕೆ ಎಲ್ಲಿಂದನೂ ಬರಬೇಕಲ್ಲ.
See, when a city grows,
ಸೊ ಆ ಇದರಲ್ಲಿ ನಾನು ಕೇಳ್ತಾ ಇದ್ದೀನಿ.
so no, there is, see, the arable land, ಅಂದರೆ cultivable land in India is much more. Most of it is not being cultivated.
Correct.
Okay, you need not be around the city only. See, development happens around the city. There are still rural places where farming is there.
ಹೌದು ಹೌದು ಹೌದು.
You can go and do intense farming there. So this concept what people and media tell that, ಇದೆಲ್ಲ ಆಲ್ ಫರ್ಟೈಲ್ ಲ್ಯಾಂಡ್ ಮಾಡಿಬಿಟ್ರೆ ಎಲ್ಲಿ ನಮ್ಗೆ ತಿನ್ನೋದಕ್ಕೆ ಏನು, ಆ ಥರ ಏನು ಪರಿಸ್ಥಿತಿ ಇಲ್ಲ.
ಸೊ ಗೌರ್ಮೆಂಟ್ ಒಂದು ಸೆನ್ಸಸ್ ಮಾಡಿ, ಲ್ಯಾಂಡ್ ಸೆನ್ಸಸ್ ಅಥವಾ ಏನು ಮಾಡಬೇಕದು.
ಮಾಡಿದ್ದಾರೆ, ಬಟ್ ಅದನ್ನು ಪಬ್ಲಿಕ್ ಐಗೆ ತಂದು ಒಂದು ಪ್ರೋಗ್ರಾಮ್ ಮಾಡಿ, ಒಂದು ಪ್ಲ್ಯಾನ್ ಮಾಡಿ, ಈ ಥರ ಮಾಡ್ಬೋದು, these are the areas. ಈಗ that's why the cities have this development plan, CDP ಅಂತ, ಕಾಂಪ್ರಿಹೆನ್ಸಿವ್ ಡೆವಲಪ್ಮೆಂಟ್ ಪ್ಲ್ಯಾನ್.
ಹೌದು ಹೌದು, ಗೊತ್ತು ಗೊತ್ತು. ಹಾಂ.
ಅದರಲ್ಲೆಲ್ಲ they should capture all this. See, you can't suddenly say ನಮ್ಮ land, okay, let us my land is a wet land, okay, very fertile land near the city. ನೀನೇನು ಮಾಡಬೇಡಪ್ಪ, ನೀನು ಬರೀ ಅಲ್ಲಿ ಸುತ್ತು ಎಲ್ಲ ಡೆವಲಪ್ ಆಗಿಬಿಟ್ಟು ಎಲ್ಲ ಇದಾದ್ಮೇಲೆ it is not viable and not possible. You can't force. Then the very question of his ownership dies, no? If you put condition that ನೀನು ಬರೀ ನೀನು ಇಲ್ಲಿ ಬೆಳೆ ಬೆಳಿಬೇಕು, ನೀನು ಏನು ಮಾಡೋಕ್ಕಾಗಲ್ಲ.
ಹ್ಞೂ
So there is land, there is enough land in this country that if so, that's I told, no, I have this proposal also.
ಹ್ಞೂ
If there's a farmer and ನಾವು ನನಗಿಲ್ಲ, ನನಗೆ ಬೇರೆ ಏನು ವೃತ್ತಿ ಗೊತ್ತಿಲ್ಲ, ನಾನು ಇದೇ ಮಾಡಬೇಕು ಅಂತ, I tell, ಇಲ್ಲಿ ಬೇಡಪ್ಪ, 10 ಕಿಲೋಮೀಟ್ರ್.
ಹ್ಞೂ. ಇದರಿಂದ ಅವ್ರ ಜೀವನ ಬದಲಾವಣೆ ಆಗೋದು ಹೆಂಗೆ?
So it's a cycle.
ಈಗ ಸ್ಟಡಿ ಇನ್ಕಮ್ ಅಂತಾರೆ, ಅಂದರೆ ಕಾಸು ತಿಂಗಳು ತಿಂಗ್ಳಿಗೆ ಬರ್ತಾನೆ ಇರುತ್ತೆ, ರೆಂಟ್ ಅಲ್ವಾ?
ಹೌದು. ಸಿ, ಈ
ಆಮೇಲೆ ಸಿಟಿಗೆ ಬರೋ ಅವಶ್ಯಕತೆ ಇಲ್ಲ, ಇಲ್ಲಿ ಬಂದು ಮನೆ ಮಾಡಿಕೊಂಡು ಬೆಂಗಳೂರಲ್ಲಿ.
ಹಾಂ, ಸಿ, ಸಿಟಿಗೆ ಬರೋದು is not only for this, okay, for livelihood. ಅವ್ರು ಹೋದ್ಮೇಲೆ they corn stay in the village. There multiple reasons you can't.
ಹೌದು, ಮಕ್ಕಳಂತೂ ಓದ್ ಬಂದು ಇಲ್ಲೇ ಕೆಲಸ ಮಾಡ್ತಾರೆ ಬಿಡಿ.
ಹಾಂ, ಸೊ ಅದನ್ನು ಅರ್ಬನೈಸೇಷನ್ನ ನಾವು ಸ್ಟಾಪ್ ಮಾಡ್ತೀವಿ ಇದು ಅನ್ನೋದಲ್ಲ. I am just trying to better, see, one small step in the right direction we are taking.
ಹ್ಞೂ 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 ಹ್ಞೂ.
I am not saying we can change the world or this thing.
ಹೌದು ಹೌದು
This is just addressing that need that we see that people are being misled and are going down the drain.
ಹೌದು ಹೌದು.
ಈ ಒಂದು ಇದು, so we leave to them to decide. We have to educate them, we have to enlighten them, and then they will make the decision.
ಹ್ಞೂ. ಈಗ ಬಂದರೆ ಪ್ರಾಜೆಕ್ಟ್ಗಳು ರೈತರ ಜೊತೆ ಪಾರ್ಟ್ನರ್ಸ್ ಆಗಿ ಎಲ್ಲಿ ಬರುತ್ತೆ, ಎಲ್ಲಿ ಶುರು ಮಾಡ್ತೀರಾ? ಮೊದಲನೇ ಪ್ರಾಜೆಕ್ಟ್ ಎಲ್ಲಿ ಬರುತ್ತೆ ನಿಮ್ಮದು?
ಈಗ ದೇವನಹಳ್ಳಿ ಸುತ್ತಮುತ್ತ ನೋಡ್ತಾ ಇದ್ದೀವಿ ಈಗ, because see, I have acquired land, I have seen the pain that they go through.
ಹ್ಞೂ ಹ್ಞೂ ಹ್ಞೂ
I tell some of the land owners also, I've started it, and I see they are understanding to their trust in me is going up.
ಹ್ಞೂ.
See, ಒಬ್ಬ ಬ್ರೋಕರ್ ನನ್ನ ತೊಗೊಂಬಂದು ಹೇಳ್ತಾನೆ, ಸರ್, ಈ ಲ್ಯಾಂಡು ತೊಗೊಂಬಿಡಿ ಅಂತ.
ಹೌದು
After I meet the family, 50 ಜನ ಇರ್ತಾರೆ ವಿಶಾಲ್. ಅವ್ನು ಮಾರಿದ್ರೆ, ಅವ್ನು ಹಂಚಿದ್ರೆ 50 ಜನಕ್ಕೆ ನಾನು 5 ಕೋಟಿ ಕೊಟ್ಟರು ಒಬ್ಬರಿಗೆ 10 ಲಕ್ಷನೇ ಬರೋದು.
ಹೌದು, ಗೊತ್ತು. ಹ್ಞೂ. ಏನೂ ಇರಲ್ಲ, ಅರ್ಥ ಆಯ್ತು. ಹ್ಞೂ ಅರ್ಥ ಆಯ್ತು.
ಏನು 10 ಲಕ್ಷ ಏನು ಮಾಡ್ತಾರೆ? The life won't change today in this thing. 5 ಕೋಟಿ is a big sum when it looks at it for the family, but when it's distributed it, so I tell them, "No, don't.
ಹೌದು.
What is your immediate? ಮದುವೆ ಇದೆಯಾ, ಇದಿದೆಯಾ, ಇಷ್ಟು ತೊಗೊಳ್ಳಿ. ಮಿಕ್ಕಿದ ಲ್ಯಾಂಡ್ ಜಾಯಿಂಟ್ ಡೆವಲಪ್ಮೆಂಟ್ ಕೊಡಿ. ನಿಮಗೆ ರಿಯಲೈಸೇಷನ್ ಇಷ್ಟು ಕೊಡ್ತೀನಿ, ಆವಾಗ ಹಂಚಿ, ಆವಾಗ ನೀವು ಪ್ಲ್ಯಾನ್ ಮಾಡಿ." That 5 crores could become,
ಇಂಥ ಜನ ಬಂದು, ಹೌದು, ಅರ್ಥ ಆಯ್ತು. 50 ಕ್ರೋರ್ಸು ಆಗ್ಬೋದು, 50 ಕೋಟಿ ಆಗ್ಬೋದು.
yeah.
ಇಂಥ ರೈತರು ಬಂದು ಏನು ಬೆಳೀತಾ ಇಲ್ಲ, ಬಿಟ್ಬಿಟ್ಟಿದ್ದಾರೆ ಹಂಗೆ. ಅಲ್ಲಿ ಫಾರ್ಮಿಂಗ್ ಅಂತ ಬಿಟ್ಬಿಡ್ತಾ ಇದ್ದಾರೆ.
ಇಲ್ಲ, ಮಾಡ್ತಾರೆ, ಡ್ರೈ ಲ್ಯಾಂಡ್ ಫಾರ್ಮಿಂಗ್ ಮಾಡ್ತಾರೆ, ರಾಗಿ ಅಂಥವೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
It is not like barren land or something.
ಹ್ಞೂ
These people are still doing, but depending on rainfall, which is very ಇದು very meagre returns for the value of that land.
ಹ್ಞೂ okay. ಹ್ಞೂ ಅರ್ಥ ಆಯ್ತು.
See, why the pressure on them to sell from the
ಈಗ ವಿಚಾರಣೆಗೆ ಗೌರ್ಮೆಂಟ್ ಸಪೋರ್ಟ್ ಹೆಂಗೆ ಇದಕ್ಕೆ?
ಏನು ಸಪೋರ್ಟ್ ಇಲ್ಲ. ನನಗೆ ಗೊತ್ತಿರೋ ಹಂಗೆ ಏನು ಸಪೋರ್ಟ್ ಇಲ್ಲ.
ಮಾಡ್ಬೋದಲ್ಲ ರೈತರು ಪಾರ್ಟ್ನರ್ಶಿಪ್ ಮಾಡಿ, ಪಾರ್ಟ್ನರ್ಸ್ ಆಗಿ ಬೆಳಿಬೇಕಂದ್ರೆ ನಿಮ್ಮ ಜೊತೆ.
ಸೊ ಗೌರ್ಮೆಂಟನ್ನು ಈಗ ಅಕ್ವಿಸಿಷನ್ ಮಾಡಿದಾಗ they are giving area share ಕೊಡ್ತಾ ಇದ್ದಾರೆ. But see, everything has to be time bound. Why farmer does not believe? ನೀವು 10-15 ವರ್ಷ ನೀವು
ಆಕ್ವಿಸಿಷನಲ್ಲಿ ಹೊರ್ಟೋಗುತ್ತೆ, ಕಾಸು ಬರಲ್ಲ.
ಅಕ್ವಿಸಿಷನ್ ಪ್ರೋಸೆಸ್ಸು, ಅವ್ರ ಕಾಸು ಬರಲ್ಲ, ಅವ್ರಿಗೆ ಫ್ರೂಟ್ಸು ಬರಲ್ಲ. ಅವರು ಸುಮಾರು ಜನ ಅವ್ರ ಜೀವನ ಕಳ್ಕೊಂಡ್ಬಿಟ್ಟಿರ್ತಾರೆ ಈ ಒಂದು ಆಸೆ ಇದರಲ್ಲಿ. So it has be fast, time bound, fast tracked, so they see it in their life time, they are able to settle their families.
ಹ್ಞೂ ಹ್ಞೂ ನನಗೆ ಖುಷಿ ಏನಂದರೆ ಬಾಬಿ, ನಿಮ್ಮನ್ನು ಭೇಟಿಯಾಗಿ ನನಗೆ 11 ವರ್ಷ ಆಗ್ತಾಯಿದೆ. ಟೆಕ್ನಾಲಜಿಯಲ್ಲೂ ಹಿಂಗೆ ಯೋಚನೆ ಮಾಡಿದ್ದೀರಿ ನೀವು, ಎಲ್ಲರೂ ಬೆಳಿಬೇಕಂತ ಆಲೋಚನೆ ಮಾಡಿ ನೀವು ಯುವಕರಾಗಲಿ ಎಲ್ಲರಿಗೂ ಒಂದೊಂದು ಅಡ್ವೈಸ್ ಮಾಡೋಂಥ ಮನುಷ್ಯ ನೀವು. ಇವತ್ತಿಗೆ ನೀವು ಇವತ್ತಿನ ದಿನಕ್ಕೆ ನೀವು ರೈತರಿಗೆ ಬಂದು ಸಹಾಯ ಮಾಡ್ತೀನಿ ಅಂತ ಇದ್ದೀರಾ, ಅದು ನಿಜವಾಗ್ಲೂ ಅದು ಮಾಡ್ತಾ ಇದ್ದೀರಾ.
ಇಲ್ಲ, ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ ವಿಷಯ. ನಾನು ಈ ಒಂದು ಲ್ಯಾಂಡಲ್ಲಿ ಹೇಳ್ತೀನಲ್ಲ, ಆ ಫ್ಯಾಮಿಲಿಯಲ್ಲಿ some boys are educated, okay, boys are educated. ಅವ್ರಿಗೆ I advise them on what courses they should do, like ಈಗ AI ಬಂದಿದೆ, ಇದು ಈ ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ, get into a job, okay, and I try to help them get jobs. Or I even told them, tell the fathers, ಈ ದುಡ್ಡಲ್ಲಿ ಸ್ವಲ್ಪ ಅವ್ನು ಕೂಡ ಅವನೇನೋ ಸ್ಟಾರ್ಟಪ್ ಮಾಡಲಿ,
ಬಿಸ್ನೆಸ್ ಮಾಡಿ ಅಂತ
ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಏನಾದರೂ ಮಾಡಲಿ, ಒಂದು ಅವಕಾಶ ಮಾಡಿ ಹೊಂದಿದ್ದು ಅಂತ. So we are breaking those barriers.
ನೋಡೋಣ. ನಿಮಗೆ all the best Bobby. Access Developers ಬಂದು ನಾಳೆ ಬಂದು ಒಳ್ಳೆ ಹೆಸರು ಬರಲಿ, ರೈತರನ್ನ ಸಪೋರ್ಟ್ ಮಾಡ್ತಾ ಇದ್ದೀರ ಅಂತ.
ಖಂಡಿತ.
ಕರ್ನಾಟಕಕ್ಕೆ ಬೇಕಿರೋದೇ ಅದು, ಕರ್ನಾಟಕಕ್ಕೆ ಬೇಕದು, ಆಮೇಲೆ ನಮ್ಮ ಯುವಕರಿಗೆ ಬೇಕದು main.
ಸೊ this expand ಇಲ್ಲ it can, S,
ನೋಡೋಣ ಎಲ್ಲೋಗತ್ತಂತ.
ಖಂಡಿತ ವಿಶಾಲ್.
ಹಾಂ,
ಈ ಒಂದು ನಾವು ಒಂದು ಭರವಸೆಯಲ್ಲಿ, ಒಂದು ವಿಶ್ವಾಸದಲ್ಲಿ ನಾವು ಹೊರಟಿದ್ದೀವಿ. ನೋಡೋಣ ಎಲ್ಲಿ ಹೋಗುತ್ತೆ.
Thank you Bobby. ನೀವು ಬಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Thank you so much.
ನಾನು ಇದು ಮೊದಲನೇ ಕನ್ನಡ ಪಾಡ್ಕಾಸ್ಟ್, ಆದರೆ ಯೂಶ್ವಲಿ ನಾವು ಇಂಗ್ಲೀಷ್ನಲ್ಲೇ ಮಾತಾಡೋದು.
ಹೌದು, ನಮಗೂ.
ಬಿಸ್ನೆಸ್ ಬಗ್ಗೆ ಮಾತಾಡಬೇಕಂದ್ರೆ ನೀವು ಕನ್ನಡದವರಾಗಲಿ ಬನ್ನಿ, ನಿಮ್ಮ ಐಡಿಯಾಸ್ ತೊಗೊಂಡು ನಮ್ಮ ಕಂಪ್ನಿಗೆ ಬನ್ನಿ, ಅದ್ರ ಬಗ್ಗೆ ವಿಚಾರಣೆ ಆಮೇಲೆ ಚರ್ಚೆ ಮಾಡೋಣ. ಕಾಸೇನಿಲ್ಲ, ಬನ್ನಿ ಮಾತಾಡಿ,
ಬನ್ನಿ, ಬಂದು ಡಿಸ್ಕಸ್ ಮಾಡಿ. ಏನು ಅದಕ್ಕೇನು ಇದೇನು ಏನು ಇದೇನಿಲ್ಲ, ಬಂದ ಒಂದು ಇದು ಮಾಡಿ, we let us see how it goes. ಅವ್ರ ಇನ್ಪುಟ್ಸು ತೊಗೊಂಡು, ಅವ್ರ ಐಡಿಯಾಸು ತೊಗೊಂಡು ಹಾಂ.
ಹೆಲ್ಪ್ ಮಾಡೋಣ. Thank you everyone.
Thank you so much Vishal, thank you.